ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ರಾಮ ಮಂದಿರದ ಭಕ್ತಿ ಪ್ರವಾಹದ ಮುಂದೆ ಇವು ಸುದ್ದಿಗಳೇ ಆಗೋದಿಲ್ಲ. ಇಂಥ ಪಾಶ್ವೀ ಕೃತ್ಯಗಳು ಎಲ್ಲಿಯೂ ಬೆಳಕಿಗೆ ಬರೋದಿಲ್ಲ. ಆದರೆ ಈ ದೇಶದಲ್ಲಿ ಈ ರೀತಿಯಾದ ಅಂಥ ಅಸಹಿಷ್ಣುತೆ ಕೂಡ ಇದೆ ಎನ್ನುವುದಕ್ಕೆ ಈ ಘಟನೆ ನಮ್ಮೆದುರಿಗೆ ಸಾಕ್ಷಿಯಾಗಿ ನಿಲ್ಲತ್ತೆ. ಏನು ವಿಷಯ ನಿಮಗೆ ಗೊತ್ತು? ಈ ದೇಶದಲ್ಲಿ ಬಹುಸಂಖ್ಯಾತ ಹಿಂದೂಗಳು ಎಲ್ಲಿಯಾದರೂ ಶೋಭಾಯಾತ್ರೆ ಮಾಡಿದರೆ, ಎಲ್ಲಿಯಾದರೂ ಪಥಸಂಚಲನ ನಡೆಸಿದರೆ, ಎಲ್ಲಿಯಾದರೂ ಮೆರವಣಿಗೆ ಮಾಡಿದರೆ, ಎಲ್ಲಿಯಾದರೂ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರೆ ತಕ್ಷಣ ಈ ದೇಶದಲ್ಲಿ ಶಾಂತಿ ಬಾಂಧವರು ಎನಿಸಿಕೊಳ್ಳುವಂಥ ಅಲ್ಪಸಂಖ್ಯಾತರು ಕಲ್ಲು ತೂರಾಟ ನಡೆಸುತ್ತಾರೆ, ರಾಡ್ಗಳನ್ನು ಹಿಡಿದುಕೊಂಡು ಹೊಡಿಲಿಕ್ಕೆ ಬರ್ತಾರೆ ಮತ್ತು ತಲ್ವಾರ್ಗಳನ್ನು ಬೀಸಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿರ್ತಾರೆ. ಈ ದೇಶದಲ್ಲಿ ಧರ್ಮ ನಿರಪೇಕ್ಷತೆಯ ಹೆಸರಿನಲ್ಲಿ ಯಾರು ಹಿಂದೂ ಧರ್ಮದ ಹಬ್ಬಗಳನ್ನು ಆಚರಣೆ ಮಾಡ್ತಾರೋ ಅವ್ರನ್ನೆಲ್ಲ ಕೋಮುವಾದಿಗಳು ಅಂತ ಕರೆಯಲಾಗತ್ತೆ. ಯಾರು ಈ ರೀತಿ ಪಿತೂರಿ ಮಾಡಿ ಕಲ್ಲು ತೂರಾಟ ನಡೆಸ್ತಾರೋ ಅವರಿಗೆ ಎಲ್ಲ ಸವಲತ್ತುಗಳು ಲಭ್ಯ ಆಗಬೇಕು ಅಂತ ಈ ರಾಜಕಾರಣದವರು ಹೇಳ್ತಾರೆ. ಇನ್ನು ಹೆಚ್ಚು ಮುನ್ನುಡಿಯನ್ನು ಹೇಳುವುದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ವಿಷಯ ಏನು? 22ನೇ ತಾರೀಕು ಪ್ರಾಣ ಪ್ರತಿಷ್ಠೆ ಅಯೋಧ್ಯೆಯಲ್ಲಿ. ಈ ದೇಶದ ಎಲ್ಲ ನಗರಗಳಲ್ಲಿ, ಎಲ್ಲ ಶಹರಗಳಲ್ಲಿ, ಎಲ್ಲ ಸಣ್ಣ ಸಣ್ಣ ಊರುಗಳಲ್ಲಿ ಶೋಭಾಯಾತ್ರೆಯನ್ನು ಮಾಡಲಾಯಿತು, ಮೆರವಣಿಗೆಯನ್ನು ಮಾಡಲಾಯಿತು. ರಾಮ ಹನುಮಂತ ಇರುವಂಥ ಧ್ವಜಗಳನ್ನು ಹಿಡಿದುಕೊಂಡು ತಮ್ಮ ತಮ್ಮ ವಾಹನಗಳ ಮೇಲೆ ಕಟ್ಟಲಾಯಿತು. ಜೈ ಶ್ರೀರಾಮ್ ಎನ್ನುವಂಥ ಘೋಷಣೆಯನ್ನು ಕೂಗಲಾಯಿತು. ಏಕೆಂದರೆ ಅದು ನಮ್ಮೊಳಗೆ ಆವಿರ್ಭವಿಸುತ್ತಿದ್ದಂಥ ರಾಮನ ಲಹರಿಯಾಗಿತ್ತು, ಭಕ್ತಿ ಪ್ರವಾಹ ಆಗಿತ್ತು. ಅದಕ್ಕೊಂದು ಔಟ್ಲೆಟ್ ಬೇಕಾಗಿತ್ತು. ನಮ್ಮ ಸಂಭ್ರಮವನ್ನು ನಾವು ಆಚರಿಸಿದರೆ ಇದನ್ನು ತಡ್ಕೊಳ್ಳಿಕ್ಕೆ ಆಗಲಾರದಂಥ ಶಾಂತಿ ಬಾಂಧವರು ಎಲ್ಲಿ? MIRA BHAINDAR road, Mumbai. ಮುಂಬೈನ ಠಾಣಾ ಜಿಲ್ಲೆಯ ಮೀರಾ ಭಾಯಂದರ್ ರೋಡ್ನಲ್ಲಿ ನಯಾನಗರ ಅಂತ ಒಂದು ಏರಿಯಾ ಇದೆ. ಇಲ್ಲಿ ಸಂಪೂರ್ಣವಾಗಿ ಶಾಂತಿ ಬಾಂಧವರ ಅನಧಿಕೃತ ಕಟ್ಟಡಗಳಿವೆ, ಅನಧಿಕೃತ ವ್ಯಾಪಾರಗಳಿವೆ. HaidariChowk ಅಂತ ಒಂದು ಏರಿಯಾ ಇದೆ ಅಲ್ಲಿ. ನೀವು ಮುಂಬೈಗೆ ಹೋದರೆ ಗೊತ್ತಾಗುತ್ತೆ, ಠಾಣಾದಲ್ಲಿ. ಇವರದು ಹಠಾಟೋಪ ಹೇಗಿದೆ ಅಂದರೆ, ಇವ್ರದ್ದು ತಮ್ಮ ಜಹಗೀರು ಆ ಏರಿಯಾ ಅಂತ ಪರಿಭಾವಿಸಿಬಿಟ್ಟಿದ್ದಾರೆ. ಅಲ್ಲಿ ಬೇರೆ ಯಾರೂ ಇರಬಾರ್ದು ಅಂತಾರೆ. ಬಹುಸಂಖ್ಯಾತ ಹಿಂದೂಗಳು ಇರುವಂಥ ಏರಿಯಾದಲ್ಲಿ ಮುಸಲ್ಮಾನರು ಸುಖವಾಗಿರಬಹುದು, ಆದರೆ ಮುಸಲ್ಮಾನರ ಬಾಹುಳ್ಯ ಇರುವಂಥ ಜಾಗದಲ್ಲಿ ಹಿಂದೂಗಳು ಉಸಿರಾಡುವುದು ಕಷ್ಟವಾಗುತ್ತದೆ. ಇದನ್ನು ಬೇಕಾದಷ್ಟು ಸಲ ನಾವು ನೋಡಿದ್ದೇವೆ, ಅನುಭವಿಸಿದ್ದೇವೆ. ವಿಷಯ ಏನು? 22ನೇ ತಾರೀಕು ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ, 21ನೇ ತಾರೀಕು ಒಂದು ಶೋಭಾಯಾತ್ರೆ ಹೊರಡುತ್ತೆ ಈ ಮೀರಾ ಭಾಯಂದರ್ ರೋಡ್ನಲ್ಲಿ, ನಯಾನಗರ ಏರಿಯಾದಲ್ಲಿ, HaidariChowk ಮುಂದ್ಗಡೆ. ಇದ್ದಕ್ಕಿದ್ದ ಹಾಗೆ ಈ ಶೋಭಾಯಾತ್ರೆಯಲ್ಲಿದ್ದಂಥ ರಾಮಭಕ್ತರು ಯಾರೂ ಕೂಡ ಅಲ್ಲಿಯ ಜನರಿಗೆ ತೊಂದರೆ ಮಾಡುವಂಥ ಅಥವಾ ಉಪಟಳ ಕೊಡುವಂಥ ಯಾವುದೇ ಕೃತ್ಯವನ್ನು ಮಾಡಿರುವುದಿಲ್ಲ. ತಮ್ಮ ತಮ್ಮ ವೆಹಿಕಲ್ಗಳ ಮೇಲೆ ನಮ್ಮ ಧ್ವಜವನ್ನು ಹಾಕಿಕೊಂಡು, ಭಗವದ್ ಧ್ವಜವನ್ನು ಹಾಕಿಕೊಂಡು, ರಾಮನ ಝಂಡ ಇಟ್ಕೊಂಡು ಜೈ ಶ್ರೀರಾಮ್ ಅಂತ ಕೂಗ್ಕೊಂಡು ಹೋಗ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ತಲವಾರ್ ಝಳಪಿಸಲಿಕ್ಕೆ ಶುರುವಾಗ್ತವೆ, ಕಲ್ಲು ತೂರಾಟ ಶುರುವಾಗತ್ತೆ. ರಾಡ್ಗಳನ್ನು ತೆಗೆದುಕೊಂಡು ಕಾರುಗಳನ್ನು ಜಖಂ ಮಾಡುವ ಕೆಲಸ ಆಗತ್ತೆ, ರಾಮಭಕ್ತರ ಮೇಲೆ ಹಲ್ಲೆಯಾಗತ್ತೆ. ಮಹಾರಾಷ್ಟ್ರದಲ್ಲಿ ನಡೆದಂಥದ್ದು, ಭಾರತೀಯ ಜನತಾ ಪಕ್ಷ Shivsena ಸರ್ಕಾರ ನಡೀತಾ ಇರುವಂಥ ಮಹಾರಾಷ್ಟ್ರದಲ್ಲಿ ಸ್ವತಃ ಅಲ್ಲಿ MLA ಏನಿದಾರಲ್ಲ PratapSarNayak ಅಂತೇಳಿ, Shivsena MLA ಅವರು, EknathShinde ಬಣದವರು, ಅಂಥ ಕ್ಷೇತ್ರದಲ್ಲಿ ಕಲ್ಲು ತೂರಾಟ ನಡೆಯುತ್ತೆ, ಕತ್ತಿ ಝಳಪಿಸಲಾಗತ್ತೆ, ರಾಡ್ಗಳನ್ನು ತೆಗೆದುಕೊಂಡು ಕಾರಿನ ಗ್ಲಾಸುಗಳನ್ನು ಒಡೆಯಲಾಗತ್ತೆ. ಅಂದರೆ ಇವರ ಅಟಾಟೋಪ ಎಷ್ಟಿರಬಹುದು ಆಲೋಚನೆ ಮಾಡಿ. ಆದರೆ ಅಯೋಧ್ಯೆಯ ಕಾರ್ಯಕ್ರಮದ ಸುದ್ದಿಗಳ ಮಹಾಪ್ರವಾಹದ ಮುಂದೆ ಇದು ಸುದ್ದಿ ಆಗಲೇ ಇಲ್ಲ. ಕನಲಿ ಹೋದರು ಬಹುಸಂಖ್ಯಾತ ಹಿಂದೂಗಳು. ಏನಿದು, ನಮ್ಮದೇ ದೇಶದಲ್ಲಿ ನಮ್ಮದೇ ಸರ್ಕಾರ ಇರುವ ರಾಜ್ಯದಲ್ಲಿ ನಾವು ಜೈ ಶ್ರೀರಾಮ್ ಘೋಷಣೆ ಕೂಗಿದರೆ ಈ ಅಲ್ಪಸಂಖ್ಯಾತರು ಎನಿಸ್ಕೊಂಡವರು ನಮ್ಮ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ನಮಗೆ ಯಾವುದೇ ರಕ್ಷಣೆ ಇಲ್ಲ ಅಂತ ಮಾರನೇ ದಿವಸದಿಂದ ಟ್ವಿಟರ್ ಹ್ಯಾಂಡಲ್ನಲ್ಲಿ ಇನ್ನಿಲ್ಲದ ಹಾಗೆ ಟ್ರೆಂಡ್ ಮಾಡಲಿಕ್ಕೆ ಶುರು ಮಾಡಲಾಯಿತು. ಮೀರಾ ರೋಡ್ ಕ್ಲಾಶ್ ಅಂತ ಹಾಕಿ ನೀವು ಗೂಗಲಲ್ಲಿ ಒಂದು 100 ಫೋಟೋಗಳು ಬರ್ತವೆ, ನೋಡಿದರೆ ಕನಲಿ ಹೋಗ್ತೀರಿ, ರಕ್ತ ಕೊತ ಕೊತ ಕುದಿಯಲಿಕ್ಕೆ ಶುರುವಾಗತ್ತೆ. ನಮ್ಮ ಮಾತೆಯರ ಮೇಲೆ, ಸೋದೆಯರ ಮೇಲೆ ಹಲ್ಲೆ ಮಾಡಿದ್ದಾರೆ. ನಡೆದಂಥ ಅಟಾಟೋಪ, ದೌರ್ಜನ್ಯ, ಬರ್ಬರತೆಯನ್ನು ನೀವು ನೋಡಬೇಕು. ಅದಾದ ಮೇಲೆ ಯಾವುದೇ ರೀತಿಯ ಕ್ರಮ ಆಗೋದಿಲ್ಲ, ಅಚ್ಚರಿ ಆಗಿಬಿಡುತ್ತೆ. ಏನಿದು ಈ ರೀತಿಯದಾದಂಥ ದೊಡ್ಡದಾದಂಥ ಕಮ್ಯುನಲ್ ಮಾಡಿದ್ದು ಇದನ್ನು ಕ್ಲಾಶ್ ಆದರೂ ಕೂಡ ಸರ್ಕಾರ ಏನು ಕ್ರಮ ಕೈಗೊಳ್ತಾ ಇಲ್ಲ. DevendraFadnavis ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಇಂಥ ಅಸಹಿಷ್ಣುತೆಯನ್ನು ಈ ಸರ್ಕಾರ ಸಹಿಸುವುದಿಲ್ಲ ಅಂತ ಹೇಳುತ್ತೆ. ಇಂಥ ಸ್ಟೇಟ್ಮೆಂಟ್ ತೊಗೊಂಡು ನಾವು ಏನ್ರಿ ಮಾಡೋಣ? ಇಂಥ 1000 ಸ್ಟೇಟ್ಮೆಂಟ್ಗಳನ್ನ ಈ ದೇಶದಲ್ಲಿ ನಾವು ನೋಡಿ ಆಗಿದೆ. ಮತ್ತು ಇನ್ನೊಂದು ಇಂಥ ಸ್ಟೇಟ್ಮೆಂಟ್ ತೊಗೊಂಡು ನಾವೇನು ಮಾಡೋಣ? ಅದು ಒಬ್ಬ ಉಪಮುಖ್ಯಮಂತ್ರಿ ಕೊಡ್ತಾ ಇರೋದು DevendraFadnavis. ಆದರೆ 23ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆಯ ಮಾರನೇ ದಿವಸ ಇದ್ದಕ್ಕಿದ್ದ ಹಾಗೆ ಪೊಲೀಸ್ದ ಒಂದು ದೊಡ್ಡ ಫೋರ್ಸ್ ಆ ಏರಿಯಾದಲ್ಲಿ ಬರುತ್ತೆ, HaidariChowkನಲ್ಲಿ. ಇದ್ದಕ್ಕಿದ್ದ ಹಾಗೆ MBMP, Bhayandar Mira road municipal corporation ಏನಿದೆ ಅವರ ವೆಹಿಕಲ್ಗಳು ಬರಲಿಕ್ಕೆ ಶುರು ಮಾಡ್ತವೆ. ಇದ್ದಕ್ಕಿದ್ದ ಹಾಗೆ ಬುಲ್ಡೋಸರ್ಗಳಲ್ಲಿ ನುಗ್ತವೆ. ಯಾವಾಗ ಬುಲ್ಡೋಸರ್ ಬರುತ್ತಾ ಅಲ್ಲಿಯ ಜನ ಕನಲಿ ಹೋಗ್ತಾರೆ, ಏನಾಗ್ತಾ ಇದೆ ಅಂತ ಗೊತ್ತಾಗೋದು. ಇದೇನು ಉತ್ತರ ಪ್ರದೇಶನ ಮಹಾರಾಷ್ಟ್ರನ ಇದು? ಅಲ್ಲಿ ಯೋಗಿ ಆದಿತ್ಯನಾಥ್ ಮಾಡ್ಬೋದು, ನಮಗಿಲ್ಲಿ ಆಗತ್ತೆ ಅಂತ ಇವ್ರು ಯಾರಿಗೂ ಕಲ್ಪನೆ ಇರೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಒಂದೊಂದಾಗಿ ಅನಧಿಕೃತ ಕಟ್ಟಡಗಳನ್ನು ಕೆಡವುವ ಕೆಲಸ ಶುರುವಾಗತ್ತೆ. ಜನ ಘೇರಾವ್ ಹಾಕಲಿಕ್ಕೆ ಶುರು ಮಾಡ್ತಾರೆ, ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ನಮಗೆ ನೋಟಿಸೇ ಕೊಟ್ಟಿಲ್ಲ ಅಂತಾರೆ. ಅಲ್ಲ ರೀ, ಕಟ್ಟಿರೋದೇ ಅನಧಿಕೃತ ಕಟ್ಟಡ, ಅದಕ್ಕೆ ನೋಟಿಸ್ ಬೇರೆ ಕೊಡ್ತಾರ. ಆ ನೋಟಿಸ್ ಕೊಟ್ಟ ತಕ್ಷಣ ನೀವು ಸ್ಟೇ ತರ್ತೀರಿ ಅಂತ ಎಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ ಈ ದೇಶದಲ್ಲಿ. ಅದಕ್ಕೆ ನಿಮಗೆ ಯಾವುದೇ ರೀತಿಯ ನೋಟಿಸು ಗೀಟೀಸು ಎಲ್ಲ ನೇರವಾಗಿ ಕೆಡವು ಕೆಲಸ. ದೊಡ್ಡ ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ಗಳನ್ನು ನೆಲಸಮ ಮಾಡಲಾಗತ್ತೆ, ಇಡೀ ಏರಿಯಾದಲ್ಲಿ ಧೂಳು ಆವರಿಸಿಕೊಂಡು ಬಿಡುತ್ತೆ. ಏನಾಗ್ತಾ ಇದೆ ಅಂತ ನೋಡೋದ್ರೊಳಗೆ 16-18 ಅಂಗಡಿಗಳನ್ನು ಕೆಡವಿ ಹಾಕಲಾಗತ್ತೆ.
ಬೀದಿ ಬದಿ ಇದ್ದಂಥ ಅಂಗಡಿಗಳನ್ನೆಲ್ಲ ನೆಲಸಮ ಮಾಡಲಾಗತ್ತೆ. ಅಂಗಡಿ ಮುಗ್ಗಟ್ಟುಗಳನ್ನು ಯಾರ್ಯಾರು ಕಲ್ಲು ತೂರಾಟ ಮಾಡಿದ್ದಾರೋ ಅವರೆಲ್ಲರನ್ನ CCTV ಮೂಲಕ ಐಡೆಂಟಿಫೈ ಮಾಡುವ ಕೆಲಸ ಶುರುವಾಗುತ್ತೆ. 60ರಿಂದ 70 ಜನರ ಮೇಲೆ attempt to murder case, communal clash ಅಲ್ಲ, ಅಟೆಂಪ್ಟ್ ಟು ಮರ್ಡರ್ ಕೇಸ್, 13 ಜನರನ್ನು ಹಿಡಿದು ಹಾಕಲಾಗತ್ತೆ. ಅವರಿಂದ ಬಾಯಿ ಬಿಡಿಸುವ ಕೆಲಸ ಶುರುವಾಗಿದೆ. ಅಂದರೆ ಭಾರತ ದೇಶದಲ್ಲಿ ಕೇವಲ ಮತ್ತು ಕೇವಲ ಹಿಂದೂಗಳು ಜಾಗೃತಗೊಳ್ಳುವುದು ಅಷ್ಟೇ ಅಲ್ಲ, ಹಿಂದೂಗಳ ಮೇಲೆ ದೌರ್ಜನ್ಯ ಆದರೆ ಅದಕ್ಕೆ ತಕ್ಕದಾದಂಥ ಶಾಸ್ತಿ ಮಾಡುವ ಕೆಲಸವನ್ನು ಇವತ್ತು ಸರ್ಕಾರಗಳು ಮಾಡ್ತಾ ಇದ್ದಾವೆ ಅನ್ನೋದಕ್ಕೆ ಈ ವಿಷಯವನ್ನು ತಮ್ಮೆದುರಿಗೆ ಹೇಳಿದೆ. ಮೀರಾ ರೋಡ್ ಕ್ಲಾಶ್ ಅನ್ನೋದು ನನ್ನಲ್ಲಿ ಕೂಡ ಆತಂಕವನ್ನುಂಟು ಮಾಡಿತ್ತು. ಯಾಕೆ ಅಂತಂದರೆ, ಒಂದು ಕಡೆ ಹೊತ್ತಿಕೊಳ್ಳುವಂಥ ಸಣ್ಣ ಕಿಡಿ ಇಡೀ ದೇಶದಲ್ಲಿ ವ್ಯಾಪಿಸಬಹುದು, ದೊಡ್ಡದಾದಂಥ ದಾವಾನಲ ಆಗಬಹುದು ಅನ್ನುವಂಥ ಭಯ ನನ್ನಲ್ಲಿತ್ತು. ಯಾವಾಗ ನಿನ್ನೆ ಸಂಜೆ ಅಲ್ಲಿ ಬುಲ್ಡೋಸರ್ಗಳು ಓಡಾಡುವುದನ್ನು ನೋಡಿದೆನೋ, ಯಾವಾಗ ಬಿಲ್ಡಿಂಗ್ಗಳು ಬೀಳಲಿಕ್ಕೆ ಶುರು ಆದವು, ಆವಾಗ ನೆಮ್ಮದಿಯ ನಿಟ್ಟುಸಿರನ್ನು ಬಿಟ್ಟೆ. ಮುಂಚೆಯೇ ಈ ಘಟನೆಯನ್ನು ಹೇಳಿದರೆ ತಾವು ಕೂಡ ಆತಂಕಗೊಳ್ತೀರ ಅನ್ನುವಂಥ ಕಾರಣಕ್ಕೋಸ್ಕರ ಮೀರಾ ರೋಡ್ ಕ್ಲಾಶ್ ಬಗ್ಗೆ ನಾನು ವಿಡಿಯೋ ಮಾಡಲಿಲ್ಲ. ಈಗ ಸಮಾಧಾನ ಆಗಿದೆ, ಹಿಂದೂಗಳಿಗೆ ಯಾವುದೇ ರೀತಿಯ ಅನ್ಯಾಯ ಆಗಲಿಲ್ಲ, ತಕ್ಕ ಶಾಸ್ತಿ ಮಾಡಲಾಗ್ತಾ ಇದೆ ಅನ್ನುವಂಥ ಕಾರಣಕ್ಕೆ ತಮ್ಮೆದುರಿಗೆ ವಿಷಯವನ್ನು ಪ್ರಸ್ತುತಪಡಿಸಿದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.